B D A ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ, ನಂಬಿಕೆ, ಮೌಲ್ಯ, ಗುಣಮಟ್ಟ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡಿ ಅಂತೇಳಿ ಡಿ ಕೆ ಶಿವಕುಮಾರ್ ಕೇಳ್ತಾ ಇರೋದು ಸರಿ. ಇನ್ಮೇಲೆ ನಾವು ಬ್ರದರ್ಸ್ ಆಗಿರ್ತೀವಿ ಅಂತಂದ್ರೆ ಇದುವರೆಗೂ ಅವ್ರು ಬ್ರದರ್ಸ್ ಆಗಿರ್ಲಿಲ್ಲ ಅಂತ ಅರ್ಥ. ಹೋಗ್ಲಿ, ಈ ಬ್ರದರ್ ಅಂತಂದ್ರೆ ಎಷ್ಟ್ ದಿನ ಬ್ರದರ್ ಇದು? ಅಧಿಕಾರ ಕೊಡೋವರೆಗೂ ಬ್ರದರ ಅಥವಾ ಅಧಿಕಾರ ಕೊಡದಿದ್ರೆ? ಸಿದ್ದರಾಮಯ್ಯನವರು ಅಧಿಕಾರ ಕಳ್ಕೊಳ್ಳೋ ಸಂದರ್ಭಕ್ಕೆ ವೇದಾಂತಿ ಆಗ್ಬಿಟ್ಟಿದ್ದಾರೆ. ಇದು ಅಧಿಕಾರ ಶಾಶ್ವತ ಅಲ್ಲ ಅಂದ್ರೆ ಈ ಎಲ್ಲ ಬಿಟ್ಟು ಹೋಗ್ತಾವ್ರೆ. ಅದಕ್ಕ is a outgoing chief minister. ಇವ್ರನ್ನ ವಿರೋಧ ಮಾಡಿ ಮುಂದಿನ ಸಾರಿಗೆ ಬಿಹಾರ್ ಮಾದರಿ ಚುನಾವಣೆ ಆಗುತ್ತೆ, ಬಿಹಾರ್ ತರ ನಾವು ಅಧಿಕಾರಕ್ಕೆ ಬರ್ತೇವೆ.
ನಮ್ಮೊಂದಿಗೆ ವಿಧಾನ ಪರಿಷತ್ ವಿಪಕ್ಷ ನಾಯಕರಾದಂತಹ Chaluvadi Narayanaswamy ಅವರಿದ್ದಾರೆ. ಅವರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಟ್ಟಂತಹ ಸ್ಟೇಟ್ಮೆಂಟ್ ಈಗಾಗಲೇ ಏನೋ ಬ್ರೇಕ್ಫಾಸ್ಟ್ ಮೀಟಿಂಗ್ ನಂತರದಲ್ಲಿ ಏನು ಅಣ್ಣ ಅಂದ್ರೆ ಬ್ರದರ್ಸ್ ಆಗಿ ನಾವು ಮುಂದುವರಿತೀವಿ ಅನ್ನುವಂಥದ್ದು, ಮತ್ತೆ ರಾಜಕೀಯ ಯಾರಿಗೂ ಕೂಡ ಶಾಶ್ವತ ಅನ್ನುವಂತಹ ಒಂದು ಮಾತನ್ನು ಹೇಳಿರುವಂಥದ್ದು. ಏನ್ ಅನ್ಸುತ್ತೆ ಸರ್? ನೀವು ಕೂಡ ಹಿರಿಯ ರಾಜಕಾರಣಿ, ಆ ಈ ಮಾತುಗಳು ನೋಡ್ತಾ ಇದ್ರೆ ಬದಲಾವಣೆ ಆಗುವಂತಹ ಚಾನ್ಸಸ್ ಅಥವಾ ಇಲ್ಲ ಅನ್ನುವಂತಹ ಚರ್ಚೆಗಳು ಆಗ್ತಾ ಇದೆ.
ನೋಡಿ, ಇನ್ಮೇಲೆ ನಾವು ಬ್ರದರ್ಸ್ ಆಗಿರ್ತೀವಿ ಅಂತಂದ್ರೆ ಅಲ್ಲಿ ಇಲ್ಲಿವರೆಗೂ ಇದುವರೆಗೂ ಅವ್ರು ಬ್ರದರ್ಸ್ ಆಗಿರ್ಲಿಲ್ಲ ಅಂತ ಅರ್ಥ ಅಲ್ವಾ? ಎರಡನೇದು, ಬ್ರದರ್ಸ್ ಅನ್ನೋದ್ರಲ್ಲೇ ಒಂದು ಕನ್ಫ್ಯೂಷನ್ ಇದೆ. ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹಲವು ಬಾರಿ ಈ ಬ್ರದರ್ ಪದ ಪದವನ್ನ ಬಳಕೆ ಮಾಡಿದ್ದಾರೆ. ಯಾವ್ಯಾವ ಸಂದರ್ಭದಲ್ಲಿ? ಬೆಂಗಳೂರಿನಲ್ಲಿ ಯಾವುದೋ ಒಂದು ವಿಷಯ ಹೆಸರುಗಳನ್ನು ಓದ್ತಿದ್ದಾಗ ಕರೋನಾ ಸಂದರ್ಭದಲ್ಲಿ ಎಲ್ಲೆಲ್ಲಿ ತೊಂದರೆಗಳಾಗಿತ್ತು ಅಲ್ಲಿ ಮುಸಲ್ಮಾನರ ಹೆಸರು ಬಂದಾಗ ಏನ್ರೀ ಅವ್ರ ವಿಷಯದಲ್ಲಿ ನಮ್ಗೆ ಮಾತಾಡ್ತೀರ ನೀವು, ಅವರು ನನ್ನ ಬ್ರದರ್ಸ್ ಅಂದಿದ್ದಾರೆ. ಅದಾದ್ಮೇಲೆ ಈ ಪಂಚರ್ ಹಾಕೋರು ಅಂತ ಬಂದಾಗ ಏನ್ರಿ ಅವ್ರು ನಂಗೆ ಮಾತಾಡಿದ್ರಿ, ಅವ್ರು ನನ್ನ ಬ್ರದರ್ಸ್ ಅಂದಿದ್ದಾರೆ. ಇದೇ ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗ್ಬಿಡ್ತು ಅಂತಂದಾಗ ಏನ್ರಿ ನೀವು ಮುಸಲ್ಮಾನರ ಹೆಸರು ಹೇಳ್ತೀರಿ, ಅವ್ರು ನನ್ನ ಬ್ರದರ್ಸ್ ಅಂದಿದ್ದಾರೆ. ಈಗ ಸಿದ್ದರಾಮಯ್ಯನವ್ರು ನನ್ನ ಬ್ರದರ್ಸ್ ಅಂದಿದ್ದಾರೆ. ನನಗೆ ಗೊತ್ತಿರೋ ಅವ್ರ ಬ್ರದರು ಡಿ ಕೆ ಶಿವ ಸುರೇಶ್ ಅವರು. ಬಟ್ ಇವ್ರು ಯಾರ್ಯಾರಿಗೆ ಯಾವ್ಯಾವ ಬ್ರದರ್ಸ್ ಅಂತಾರೋ, ಈಗ ನಿಜವಾದ ಬ್ರದರ್ ಯಾರು ಅಂತ ಅವ್ರು ಹೇಳ್ಬೇಕು. ಹೋಗ್ಲಿ, ಈ ಬ್ರದರ್ ಅಂತಂದ್ರೆ ಎಷ್ಟು ದಿನ ಬ್ರದರ್ ಇದು? ಅಧಿಕಾರ ಕೊಡೋವರೆಗೂ ಬ್ರದರ ಅಥವಾ ಅಧಿಕಾರ ಕೊಡದಿದ್ರೆ ಏನು? ಇದು ಅವರು ಕ್ಲಾರಿಫೈ ಮಾಡಬೇಕು. ಸೊ ಅದಾದಮೇಲೆ ಸಿದ್ದರಾಮಯ್ಯನವರು ಅಧಿಕಾರ ಕಳ್ಕೊಳ್ಳೋ ಸಂದರ್ಭಕ್ಕೆ ವೇದಾಂತಿ ಆಗ್ಬಿಟ್ಟಿದ್ದಾರೆ. ಅಧಿಕಾರ ಕಳ್ಕೊಳ್ಳೋ ಸಂದರ್ಭ ಬಂದ ತಕ್ಷಣನೇ ವೇದಾಂತಿ ಆಗ್ಬಿಟ್ಟಿದ್ದಾರೆ. ಇದು ಅಧಿಕಾರ ಶಾಶ್ವತ ಅಲ್ಲ ಅಂದ್ರೆ ಈ ಎಲ್ಲ ಬಿಟ್ಟು ಹೋಗ್ತಾವ್ರೆ. ಅದಕ್ಕ is a outgoing chief minister, any time he will be kicked out.
ಅವ್ರನ್ನ ಹೊರಗಾಕ್ತಾರೆ ಈಗ. ಸೊ ಅದಕ್ಕೆ ಹೊರಗೆ ಹಾಕ್ಬಿಡ್ತಾರೆ ಅನ್ನೋ ಅನ್ನೋ ಕಾರಣಕ್ಕೆ ಅವರು ಈಗ ಬ್ರೇಕ್ಫಾಸ್ಟ್ಗಳೆಲ್ಲ ಮಾಡಿ ನಿಧಾನಕ್ಕೆ ಎಲ್ಲರನ್ನು ಸಮಜಾಯಿಸಿ ಮಾಡಿ ಹೆಂಗೋ ಹೋಗ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಅಡ್ಜಸ್ಟ್ಮೆಂಟ್ ಇಳಿದಿದ್ದಾರೆ.
ಎರಡು ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗತ್ತೆ, ಒಗ್ಗಟ್ಟಿನ ಮುಂದುವರಿತೀನಿ ಅಂತ ಹೇಳಿ ಮಾತನಾಡ್ತಿದ್ರೆ. ಆದ್ರೆ D C M D K Shivakumar ಅವರ ಬ್ರದರ್ ಡಿ ಕೆ ಸುರೇಶ್ ಅವರ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಾನು ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾರಾ, ಉಳಿಸ್ಕೊಳ್ಬೇಕು ಅನ್ನುವಂತಹ ಮಾತು ಸದ್ಯ ಸಂಚಲನ ಮೂಡಿಸ್ತು ಅನ್ನುವಂಥದ್ದು, ನಾಲ್ಕೈದು ತಿಂಗಳಿಂದ ಹೇಳಿದಂತಹ ಮಾತು.
ಈಗ ಅವರು ಮಾತೇ ಕೊಟ್ಟಿರಲಿಲ್ಲ ಅಂದಿದ್ದಿದ್ರೆ ಹೇಳ್ಬೇಕಾಗಿತ್ತು, ನಾನು ಯಾವ ಮಾತು ಕೊಟ್ಟಿಲ್ಲ, ನಾನು ಐದು ವರ್ಷ ಮುಂದುವರಿತೀನಿ ಅಂತ ಹೇಳ್ಬೇಕಾಗಿತ್ತು. ಹಂಗಿದ್ದ ಮೇಲೆ ಡಿ ಕೆ ಸುರೇಶ್ ಅವರು ಹೇಳಿದ್ದ ಮಾತಿನಲ್ಲಿ ಈಗ ಸತ್ಯ ಇದೆ ಅಂತ ಆಗೋಯ್ತಲ್ಲ. ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕು ಅಂತಂದಾಗ ನಾನೇನು ಮಾತು ಕೊಟ್ಟಿಲ್ಲ ಅಂದಿದ್ದಿದ್ರೆ ಅದಕ್ಕೆ ಉತ್ತರ ಕೊಟ್ಟಂಗಾಗೋದು. ಈಗ ಅವರು ತೆಪ್ಪಗಿದ್ದಾರೆ ಅಂದ್ರೆ ಅಲ್ಲಿಗೆ ಈ ರೀತಿ ಮಾತು ಕೊಟ್ಟಿದ್ರು ಅನ್ನೋದು ಇವಾಗ ತೀರ್ಮಾನ ಆಯ್ತು. ಅಂದಮೇಲೆ ಅದಕ್ಕೆ ಈಗ ನಾನು ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡಿ ಅಂತೇಳಿ ಡಿ ಕೆ ಶಿವಕುಮಾರ್ ಕೇಳ್ತಾ ಇರೋದು ಸರಿ ಇದೆ, ಹಾಗಾದ್ರೆ ಬಿಟ್ಕೊಡ್ಬೇಕು ಇವರು, ಯಾಕೆ ಹಿಡ್ಕೊಂಡು ಕೂತಿದ್ದಾರೆ? ಅದಕ್ಕೆ ಇಷ್ಟು ಗೊಂದಲ ಆಗ್ತದೆ ನೋಡಿ. ಏನನ್ನ ಬಿಟ್ಕೊಡ್ತೀರೋ ಬಿಟ್ಕೊಡಲ್ವೋ, ನಿಮ್ ಗೊಂದಲ ಬೇಗ ಬಗೆಹರಿಸ್ಕೊಳ್ಳಿ. ರಾಜ್ಯದ ಸಮಸ್ಯೆಗಳು ಬಹಳ ಇವೆ, ರೈತರ ಸಮಸ್ಯೆಗಳಿವೆ, ದಲಿತರ ಸಮಸ್ಯೆಗಳಿವೆ, ಉತ್ತರ ಕರ್ನಾಟಕದ ಸಮಸ್ಯೆ ಇದೆ. ಈ ಎಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ನೀವು ಗದ್ದುಗೆಗೆ ಗುದ್ದಾಟ ಮಾಡ್ತಿದ್ರೆ ಜನ ಸಫರ್ ಆಗ್ತಾರೆ. ಜನ ಸಫರ್ ಆಗಕ್ಕೆ ಒಂದು ಸರ್ಕಾರ ಇರಬಾರ್ದು. ಆ ಪರಿಸ್ಥಿತಿ ಈ ರೀತಿ ಉದ್ಭವ ಆಗಿದೆ ಅಂದ್ರೆ ಈ ಈ ಸರ್ಕಾರವನ್ನೇ ಕಿತ್ತೊಗೆಯತಕ್ಕಂತ ಒಂದು ಹೋರಾಟ ಪ್ರಾರಂಭ ಆಗ್ಬೋದು. ಅದಕ್ಕೆ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಎಸ್ ಓಕೆ, ಒಂದ್ ವೇಳೆ D C M D K Shivakumar ಏನಾದ್ರು D C M D K Shivakumar ಅವರು ಏನಾದ್ರು ಮುಖ್ಯಮಂತ್ರಿಗಳಾದ್ರೆ ಬಿಜೆಪಿಗೆ ಅಡ್ವಾಂಟೇಜ ಡಿಸ್ಅಡ್ವಾಂಟೇಜ ಏನಾಗ್ಬೋದು?
ನೋಡಿ, ಈ ಕಾಂಗ್ರೆಸ್ನಲ್ಲಿ ಯಾರು ಏನಾದರೂ ನಮಗೇನು ಸಂಬಂಧ ಇಲ್ಲ. ಅಡ್ವಾಂಟೇಜು ಡಿಸ್ಅಡ್ವಾಂಟೇಜು ನಮಗೇನಿಲ್ಲ. ಏನ್ ನಾವ್ ಹೇಳ್ದಂಗೆ ಕೇಳ್ತಾರ ಡಿ ಡಿ ಕೆ ಶಿವಕುಮಾರ್ ಬಂದು, ಅಥವಾ ಇವ್ರೇನಾದ್ರೂ ನಾವ್ ಹೇಳ್ದಂಗೆ ಕೇಳ್ತಿದ್ರ? ದುಂಡಾವರ್ತಿನೇ ಮಾಡ್ತಿದ್ದಾರೆ. ಇಡೀ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಒಬ್ಬೊಬ್ಬರನ್ನ ಕೇಸ್ಗಳು ಹಾಕಿ ಒಳಗಡೆಗೆ ಹಾಕ್ತಿದ್ದಾರೆ. ಇವರು ಕಾರ್ಯಕರ್ತರು ಏನು ಮಾತಾಡಿದ್ರು ಕಂಪ್ಲೇಂಟ್ ಕೊಟ್ಟರು ಅದ್ರ ಬಗ್ಗೆ ಕೇರ್ ಮಾಡಲ್ಲ. ಇಂಥದ್ದು ಇವರಿಂದ ನಮಗೇನ್ರಿ ಅಡ್ವಾ ಅಡ್ವಾಂಟೇಜ್ ಇದೆ? ಏನಿಲ್ಲ. ಇವ್ರನ್ನ ವಿರೋಧ ಮಾಡಿ ಮುಂದಿನ ಸಾರಿಗೆ ಇವ್ರು ಇವಾಗ ಹೇಳಿದ್ರಲ್ಲ, ಬಿಹಾರ್ ಮಾದರಿ ಚುನಾವಣೆ ಆಗುತ್ತೆ, ಬಿಹಾರ್ ತರ ನಾವು ಅಧಿಕಾರಕ್ಕೆ ಬರ್ತೇವೆ. ಇವ್ರದ್ದು ಏನು ಬೇಕಾಗಿಲ್ಲ ನಮಗೆ, ಇವರ ಅಡ್ವಾಂಟೇಜು ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ರಾಜ್ಯದ ಜನರ ಸಮಸ್ಯೆಗಳು. ಅದು ಪರಿಹಾರ ಮಾಡಲಿಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಬರೀ ಐದು ಗ್ಯಾರಂಟಿಗಳ ಹೆಸರಿನಲ್ಲಿ ಸಮಯ ದಬ್ಬುತ್ತಾ ಕುಳಿತಿದ್ದಾರೆ. ಇದನ್ನು ನಾವು ಒಪ್ಪೋದಿಲ್ಲ.
ಎಸ್ ಓಕೆ, ಇನ್ನು ಕೊನೆಯದಾಗಿ ಶ್ರೀರಂಗಪಟ್ಟಣದಲ್ಲಿ ಏನು ಮಾಲಾಧಾರಿಗಳು ಮಸೀದಿ ಮುಂದೆ ಒಂದಷ್ಟು ಚರ್ಚೆಗಳಾಯ್ತು, ಮಸೀದಿಯನ್ನ ಪ್ರವೇಶ ಮಾಡ್ಲಿಕ್ಕೂ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಿರುವಂತ, ಇದಕ್ಕೆ ಏನ್ ಹೇಳ್ತೀನಿ, ಏನ್ ಪ್ರತಿಕ್ರಿಯೆ?
ಇಲ್ಲ, ಅದೆಲ್ಲ ಸುಳ್ಳಿದೆ, ಅದು ಸುಳ್ಳಿದೆ. ಅದು ನೋಡಿ, ಮಾಲೆದಾರಿಗಳು ರಸ್ತೆಯಲ್ಲಿ ಹೋಗ್ತಿದ್ರೆ ದೇವಸ್ಥಾನಗಳು ಇರ್ತವೆ, ಚರ್ಚ್ಗಳು ಇರ್ತವೆ, ಮಸೀದಿನೂ ಇದೆ. ಮಸೀದಿ ಮುಂದೆ ಹೋದಾಗ ಮಾತ್ರ ಏನು ಮಸೀದಿಗೆ ನುಗ್ಗಕ್ ಬಂದ್ರು ಕಳ್ಳ. ಈಗ ಮದ್ದೂರಿನಲ್ಲಿ ಕಲ್ಲು ಹೊಡೆದವ್ರು ಯಾರು ಗಣೇಶನ ಇದ್ರ ಮೇಲೆ ಗಣೇಶನ ಉತ್ಸವ ಹೋಗ್ತಿದ್ರೆ ಹೋದ್ ಕಳೆದ ಎರಡು ವರ್ಷದ ಹಿಂದೆ ಅಲ್ಲಿ ಮಸೀದಿನೇ ಇರಲಿಲ್ಲ. ನೀವು ರಸ್ತೆ ಬದಿಯಲ್ಲಿ ಮಸೀದಿ ಯಾಕೆ ಕಟ್ಟಿದ್ರಿ ಮತ್ತೆ? ನೋಡಿ, ಈ ರೀತಿಯ ಆಪಾದನೆಗಳನ್ನು ಮಾಡೋದು ಇದು ಸರಿಯಲ್ಲ. ಎಲ್ಲ ಅಣ್ಣ ತಮ್ಮಂದ್ರು, ಮುಸಲ್ಮಾನರು ಇರ್ಬೋದು, ಹಿಂದೂಗಳಿರ್ಬೋದು, ಬಾಯಿ ಬಾಯಿ ಅಣ್ಣ ತಮ್ಮಂದ್ರು ಅನ್ನೋ ಥರ ಇರಬೇಕು. ಹಂಗೆ ಇದ್ದೀವಿ. ಯಾವತ್ತೂ ದುಂಡ್ ಇದು ಹಿಂದೂಗಳು ದುಂಡಾವರ್ತಿ ಮಾಡಲ್ಲ, ಎಲ್ಲೂ ದುಂಡಾವರ್ತಿ ಆಗಿಲ್ಲ. ಇದು ಸುಮ್ಮನೆ ಕೆಲವರ ಅಪಪ್ರಚಾರ ಇದು. ಅಲ್ಲಿ ಮುಂದೆ ಅವರು ಏನೋ ನಡೆದು ಹೋಗ್ತಿದ್ರು, ಹೋಗ್ತಿದ್ದವರು ಅಲ್ಲಿ ಮಸೀದಿ ಇದೆ ಅಂತಂದ್ರೆ ನುಗ್ಗಕ್ಕೆ ಪ್ರಯತ್ನ ಮಾಡಿದ್ರು. ಯಾರು ಇದನ್ನು ಹೇಳಿದವರು ನಿಮಗೆ? ಇದೆಲ್ಲ ತಪ್ಪು ಭಾವನೆಗಳನ್ನ ಈ ಈ ರೀತಿ ಸೃಷ್ಟಿ ಮಾಡಬಾರ್ದು. ಸರ್ಕಾರ ಇಂಥವುಗಳನ್ನ ಹೇಳಿ ಶೆಲ್ಟರ್ ತಗೊಳ್ತದೆ. ಯಾಕೆಂದ್ರೆ ಅವ್ರ ಫೇಲ್ಯೂರ್ಗಳಿಗೆ ಇಂಥವುಗಳನ್ನು ಎತ್ತಿಕಟ್ಟಿ ಅವರು ಸಮಯ ಬೈ ಮಾಡ್ತಾರೆ. ಇದನ್ನು ನಾವು ಒಪ್ಪೋದಿಲ್ಲ. ಈ ರೀತಿ ಸರ್ಕಾರಗಳು ನಡ್ಕೊಂಡ್ರೆ ನಾವು ಸುಮ್ಮನೆ ಕುಳಿತಿರಕ್ಕಾಗೋದಿಲ್ಲ.
ಇದಿಷ್ಟು Chaluvadi Narayanaswamy ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.